ಆಸ್ತಿಯ ಒಂದಿಂಚನ್ನು
ವಕ್ಫ್ ಆಸ್ತಿಯ ಒಂದಿಂಚನ್ನು
ಬಿಟ್ಟು ಕೊಡಲು ಸಾಧ್ಯವಿಲ್ಲ,
ಬಿಟ್ಟುಕೊಡಲು ಸಾಧ್ಯವಿಲ್ಲ.
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ಎಂದಿಗೂ ನಾವು ಒಪ್ಪಲ್ಲ,
ಎಂದಿಗೂ ನಾವು ಒಪ್ಪಲ್ಲ.
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ಎಂದಿಗೂ ನಾವು ಒಪ್ಪಲ್ಲ.
ಕೇಂದ್ರ ಸರ್ಕಾರ ಜಾರಿಗೊಳಿಸಾಯಿನ ಅಸಂವಿಧಾನಿಕ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಾದ್ ಉಳ್ಳಾಲ ತಾಲೂಕು ಸಂಯುಕ್ತ ನಾಗರಿಕ ವೇದಿಕೆ ವತಿರ್ದು ಕೆಸಿ ರೋಡ್ ಜಂಕ್ಷನ್ದ ಅಲ್ ಮುಬಾರಕ್ ಮಸೀದಿ ಕೈತಲ್ಡ್ ಮಾಮಲ್ಲ ಪ್ರತಿಭಟನಾ ಸಭೆಯನ್ನು ಶುಕ್ರವಾರ ಬಯ್ಯಡ್ ಅಟ್ಟಣೆ ಮಲ್ದಿತ್ತೇರು.
ಒಪ್ಪಲು ನಾವು ರೆಡಿ ಇಲ್ಲ.
ವಕ್ಫ್ ಆಸ್ತಿಯ ಒಂದಿಂಚನ್ನು
ವಕ್ಫ್ ಆಸ್ತಿಯ ಒಂದಿಂಚನ್ನು
ಬಿಟ್ಟು ಕೊಡಲು ಸಾಧ್ಯವಿಲ್ಲ,
ಬಿಟ್ಟುಕೊಡಲು ಸಾಧ್ಯವಿಲ್ಲ.
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ಎಂದಿಗೂ ನಾವು ಒಪ್ಪಲ್ಲ,
ಎಂದಿಗೂ ನಾವು ಒಪ್ಪಲ್ಲ.
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು
ಎಂದಿಗೂ ನಾವು ಒಪ್ಪಲ್ಲ. ಎಲ್ಲವನ್ನು ಕಲಿತುಕೊಂಡು
ಮುಸ್ಲಿಮರು ಎಲ್ಲವನ್ನು ಕಲಿತುಕೊಂಡು
ಬೀದಿಗೆ ಬಂದು ಬೀಳಲಿ ಎಂದು
ಬೀದಿಗೆ ಬಂದು ಬೀಳಲಿ ಎಂದು
ವಕ್ಫ್ ಆಸ್ತಿಗೆ ಕೈ ಹಾಕಿರುವ
ವಕ್ಫ್ ಆಸ್ತಿಗೆ ಕೈ ಹಾಕಿರುವ
ಕೇಂದ್ರ ಸರ್ಕಾರದ ಹುನ್ನಾರ,
ಕೇಂದ್ರ ಸರ್ಕಾರದ ಹುನ್ನಾರ.
Shame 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 shame
Shame shame shame shame.
Narendra ಮೋದಿಗೆ ಶೇಮ್ ಶೇಮ್,
ನರೇಂದ್ರ ಮೋದಿಗೆ shame shame.
Shame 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 shame
Shame shame shame shame.
Narendra ಮೋದಿಗೆ shame shame,
Narendra ಮೋದಿಗೆ shame shame.
Shame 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 shame
Shame shame shame shame.
ಕೇಂದ್ರ ಸರ್ಕಾರಕ್ಕೆ ಶೇಮ್ ಶೇಮ್,
ಕೇಂದ್ರ ಸರ್ಕಾರಕ್ಕೆ ಶೇಮ್ ಶೇಮ್.
ದೇವಸ್ಥಾನದ ಕಮಿಟಿಯಲ್ಲಿ
ದೇವಸ್ಥಾನದ ಕಮಿಟಿಯಲ್ಲಿ
ಚರ್ಚಿ ಮಸೀದಿಯ ಕಮಿಟಿಯಲ್ಲಿ
ಚರ್ಚಿ ಬಸದಿಯ ಕಮಿಟಿಯಲ್ಲಿ
ಇಲ್ಲದ ರೂಲ್ಸ್ ನಮಗೇಕೆ?
ಇಲ್ಲದ ರೂಲ್ಸ್ ನಮಗೇಕೆ?
ದೇಶಕ್ಕೆ ಕೊನೆಯೇ ಇಲ್ಲವೇ?
ದೇಶಕ್ಕೆ ಕೊನೆಯೇ ಇಲ್ಲವೇ?
ನಾವು ಬಿಡುವುದಿಲ್ಲ,
ಎಂದಿಗೂ ನಾವು ಬಿಡುವುದಿಲ್ಲ.
ಮುಸ್ಲಿಮರ ಹೋರಾಟದ ಇತಿಹಾಸವನ್ನು
ಹೋರಾಟದ ಇತಿಹಾಸವನ್ನು
ಮರೆತು ಬಿಟ್ಟಿರ ಮತ್ತೊಮ್ಮೆ
ಮರೆತು ಬಿಟ್ಟಿರ ಮತ್ತೊಮ್ಮೆ.
ಸ್ವಾತಂತ್ರ್ಯ ಹೋರಾಟದ ಚರಿತ್ರೆ, ಮುಸ್ಲಿಮರ ಆಸ್ತಿ ಕಬಳಿಸು ಸಂಚು,
ಮುಸ್ಲಿಮರ ಆಸ್ತಿ ಕಬಳಿಸುವ ಸಂಚು.
ಬಿಡಲಾರೆವು ಎಂದಿಗೂ ಆಗಲು ಕನಸು,
ಬಿಡಲಾರೆವು ಆಗಲು ಕನಸು.
ವಕ್ಫ್ ಆಸ್ತಿಯಲ್ಲಿ ಹಸ್ತಕ್ಷೇಪ
ವಕ್ಫ್ ಆಸ್ತಿಯಲ್ಲಿ ಹಸ್ತಕ್ಷೇಪ
ಮಾಡುವ ಅಧಿಕಾರ ಯಾರಿಗೂ ಇಲ್ಲ,
ಮಾಡುವ ಅಧಿಕಾರ ಯಾರಿಗೂ ಇಲ್ಲ.
ಅಲ್ಲಾಹನ ಹೆಸರಲ್ಲಿ ಮಾಡಿದ ವಕ್ಫ್,
ಅಲ್ಲಾಹನ ಹೆಸರಲ್ಲಿ ಮಾಡಿದ ವಕ್ಫ್
ಆಸ್ತಿಯಲ್ಲಿ ನಿಮಗೆ ಪಾಲಿಲ್ಲ,
ಆಸ್ತಿಯಲ್ಲಿ ನಿಮಗೆ ಪಾಲಿಲ್ಲ.
ಸಂವಿಧಾನ ಪ್ರಿಯರ ಎಚ್ಚರಿಕೆ,
ಸಂವಿಧಾನ ಪ್ರಿಯರ ಎಚ್ಚರಿಕೆ,
ಎಚ್ಚರಿಕೆ.
ನಿಮಗೆ ಎಚ್ಚರಿಕೆ,
ಎಚ್ಚರಿಕೆ, ನಿಮಗೆ ಎಚ್ಚರಿಕೆ.
ಸಂವಿಧಾನ ಪ್ರಿಯರ ಎಚ್ಚರಿಕೆ,
ಸಂವಿಧಾನ ಪ್ರಿಯರ ಎಚ್ಚರಿಕೆ.
ಎಚ್ಚರಿಕೆ, ನಿಮಗೆ ಎಚ್ಚರಿಕೆ,
ಎಚ್ಚರಿಕೆ, ನಿಮಗೆ ಎಚ್ಚರಿಕೆ.
ಕ್ರಾಂತಿಕಾರಿಗಳ ಎಚ್ಚರಿಕೆ,
ಕ್ರಾಂತಿಕಾರಿಗಳ.
ಪ್ರತಿಭಟನಾ ಸಭೆಟ್ ಮುಖ್ಯ ಭಾಷಣ ಮಲ್ತಿನ ವಕೀಲರು ಸುಧೀರ್ ಕುಮಾರ್ ಮರೋಳಿ ವಕ್ಫ್ ಕಾಯ್ದೆನು ತಿದ್ದುಪಡಿ ಮಲ್ಪೊಡು ಪಂಡದು ಏರ್ಲಾ ಕೇಂದಿಚ್ಚಾಂಡ್, ವಾ ಧರ್ಮದಕ್ಲೆಗ್ಲ ಈ ತಿದ್ದುಪಡಿ ಅಗತ್ಯ ಇಚ್ಚಾಂಡ್. ಆಂಡ ಬಂಡವಾಳಶಾಹಿಲೆಗ್ ಕೈಗಾರಿಕೋದ್ಯಮಲೆದ ರಕ್ಷಣೆಗೆ ಬೋಡಾದ್ ಸಂಘ ಪರಿವಾರ ಬೊಕ್ಕ ಬಿಜೆಪಿ ಸರ್ಕಾರಗ್ ಇಂಚಿತ್ತಿ ತಿದ್ದುಪಡಿ ಅಗತ್ಯ ಇತ್ತನ ಪಂಡ ತೆರಿಪಾಯರು.
ಆದ್ರಿಂದ ನಾವು ಒಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳಿಬೇಕು. ಸಂಘ ಪರಿವಾರ ಮತ್ತು ಬಿಜೆಪಿ ಹಿಂದೂ ಧರ್ಮವನ್ನು ಪ್ರತಿನಿಧಿಸೋದಿಲ್ಲ. ಹಿಂದೂ ಧರ್ಮವನ್ನು ಅದು ಪ್ರತಿನಿಧಿಸುತ್ತೆ ಅಂತಂದ್ರೆ ಅದು ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಶೇಖ್ ಸಿದ್ಧಾಂತವನ್ನು ಪ್ರತಿನಿಧಿಸಬೇಕಾಗಿತ್ತು. ಅದು ಹಿಂದೂ ಧರ್ಮವನ್ನ ಪ್ರತಿನಿಧಿಸುತ್ತೆ ಅಂತಂದ್ರೆ ಅದು ಸುಖದೇವ್ ರಾಜ್ಗುರು ಮತ್ತು ಅಶ್ಫಾಕುಲ್ಲಾ ಖಾನ್ ಅವರನ್ನ ಪ್ರತಿನಿಧಿಸಬೇಕಾಗಿತ್ತು. ಅದು ಹಿಂದೂ ಧರ್ಮವನ್ನು ಪ್ರತಿನಿಧಿಸಬೇಕು ಆಗಿದ್ದಂತಾಗಿದ್ರೆ ಈ ದೇಶದ ಸಮನ್ವಯ ತತ್ವವನ್ನು ಪ್ರತಿನಿಧಿಸಬೇಕಾಗಿತ್ತು. ಹಾಗಾದ್ರೆ ಈ ಕಾಯ್ದೆ ಯಾಕೆ ಬಂತು? ನರೇಶನ್ಸ್ಗಳನ್ನು ಅಮಿತ್ ಶಾ ಅವರು ಹೇಳ್ತಾ ಇದ್ದಾರೆ, ಇದು ಮುಸ್ಲಿಮರನ್ನ ರಕ್ಷಣೆ ಮಾಡಲಿಕ್ಕಾಗಿ, ಇದು ಆಸ್ತಿಯನ್ನು ರಕ್ಷಣೆ ಮಾಡಲಿಕ್ಕಾಗಿ, ಈ ರೀತಿಯ ನೆಪಗಳನ್ನು ನೀವು ಹೇಳ್ತಿದ್ದೀರಿ. ನಾನು ಹೇಳ್ತೇನೆ, ನೀವು ಈ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ಕಾರಣ ಆದದ್ದು ಈ ದೇಶದ ಯಾವ ಜನಸಮುದಾಯದ ಪರವಾಗಿಯೂ ಅಲ್ಲ. ಈ ಕಾಯ್ದೆಯನ್ನು ನೀವು ಜಾರಿಗೆ ತರಬೇಕಾದದ್ದು ಅದು ಮುಖೇಶ್ ಅಂಬಾನಿಯ ಸಾವಿರದ ಐನೂರು ಕೋಟಿ ರೂಪಾಯಿ ಬೆಲೆಯ ಅವರ ಬಂಗಲೆಯನ್ನು ಉಳಿಸಬೇಕು ಅನ್ನುವ ಕಾರಣಕ್ಕಾಗಿ, ಶ್ರೀಮಂತರನ್ನ ರಕ್ಷಣೆ ಮಾಡಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡಿರ್ತಕ್ಕಂಥ ಈ ತಿದ್ದುಪಡಿಯನ್ನ ತಂದ್ರಿ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಸ್ವತಂತ್ರ ನಂತರ ವಕ್ಫ್ ಆಸ್ತಿಯ ಹಿತರಕ್ಷಣೆ ಮ್ಯಾನೇಜ್ಮೆಂಟಿನ ಬಗ್ಗೆ ನಾವು ಕಾಯ್ದೆಯನ್ನು ತಂದ್ವಿ. ತದನಂತರ ತಿದ್ದುಪಡಿಯನ್ನು ತಂದ್ವಿ. ಇಷ್ಟು ಮಾತ್ರ ಅಲ್ಲ, ಬ್ರಿಟಿಷರ ಆಳ್ವಿಕೆಯಲ್ಲಿ ಇದ್ದಾಗಲೂ ಸಹಿತ ವಕ್ಫ್ ಆಸ್ತಿಯ ನಿರ್ವಹಣೆಯ ಬಗ್ಗೆ ನಾವು ಕಾಯ್ದೆಗಳನ್ನು ತಂದಿದ್ವಿ. ಯಾವಾಗಲೂ ಆಗ ಈ ದೇಶದ ಯಾವ ಮುಸಲ್ಮಾನರು, ಯಾವ ಹೋರಾಟಗಾರರು ಸಹಿತ ಬೀದಿ ಮೇಲೆ ನಿಂತು ಗಲಾಟೆ ಮಾಡಲಿಲ್ಲ. ಈಗ ಯಾಕೆ ಗಲಾಟೆ ಮಾಡ್ತಿದ್ದಾರೆ ಅಂತಂದ್ರೆ, ಮಿಸ್ಟರ್ ಅಮಿತ್ ಶಾ, ಮಿಸ್ಟರ್ ನರೇಂದ್ರ ಮೋದಿ ಅವರೇ, ಮಿಸ್ಟರ್ ಕಿರಣ್ ರಿಜಿಜು ಅವರೇ, ನೀವು ಅರ್ಥ ಮಾಡ್ಕೊಳ್ಬೇಕು, ಈ ವಕ್ಫ್ ಆಸ್ತಿ ಅಂತಂದ್ರೆ ಇದು ಯಾರಪ್ಪನ ಆಸ್ತಿ ಅಲ್ಲ, ಇದು ದೇವರ ಆಸ್ತಿ, ಇದು ದೇವರ ಆಸ್ತಿ. ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಟು ಅದರ ಅನುಯಾಯಿ ಆಗಿರ್ತಕ್ಕಂಥ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ, ಈ ದೇಶದ ಯಾವುದೇ ಮುಸಲ್ಮಾನರಾಗಲಿ, ಯಾವುದೇ ಅಲ್ಪಸಂಖ್ಯಾತ ಸಮುದಾಯದವರಾಗಲಿ ಹಿಂದೂ ದೇವಾಲಯಗಳ ಆಡಳಿತದಲ್ಲಿ ನಮ್ಮನ್ನು ಸಹಿತ ತೂರಿಸಿಕೊಳ್ಬೇಕು ಅಂತ ಯಾರೊಬ್ಬರು ಆಗ್ರಹ ಪಡಲಿಲ್ಲ.
ಎಸ್ಎಸ್ಎಫ್ the ರಾಷ್ಟ್ರೀಯ ನಾಯಕರು ಡಾಕ್ಟರ್ ಅಬ್ದುಲ್ ರಶೀದ್ ಜೈನಿ ಪಾತೆರೊಂದು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಮಲ್ತದು ಮುಸ್ಲಿಮರನ್ನು ತಾದಿಗೆ ಜಪ್ಪುಲಕ ಮಲ್ತದೇರ್ ಪಂಡದು ತೆರಿಪಾಯರು.
ಐಬಕ್ ಪ್ರಾರಂಭ ಮಾಡಿದಂತಹ ಒಂದು ಡೆಲ್ಲಿ ಸಲ್ತನಟ್, ಆಮೇಲೆ ಖಿಲ್ಜಿಗಳು, ಲೋಧಿಗಳು, ತುಘಲಕುಗಳು ಎಲ್ಲರೂ ಆಳ್- ಆಳ್ವಿಕೆ ಮಾಡಿದ್ರು. ಅದರ ಐತಿಹಾಸಿಕವಾದ ಭಾಗಗಳಿಗೆ ನಾನು ಇವತ್ತು ಪ್ರವೇಶ ಮಾಡುವುದಿಲ್ಲ. ಎಂಟು ನೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ ವಕ್ಫಿನ ಪರಂಪರೆಯನ್ನ ಡೆಲ್ಲಿ ಸುಲ್ತಾನರುಗಳು ಆರಂಭ ಮಾಡಿದರು. ಆ ಅದರ ನಂತರ ಬಂದಂತಹ ಸುಲ್ತಾನಗಳು ಕೂಡ ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ, ಜೀವಕಾರುಣ್ಯಪರವಾದ, ಭಕ್ತಿಪರವಾದ ಕಾರ್ಯಗಳು ಕಾರ್ಯಗಳಿಗಾಗಿ ತಮ್ಮ ಸೊತ್ತುಗಳನ್ನು ವಾಗ್ದಾನ ಮಾಡಿದ್ದಾರೆ, ವಕ್ಫು ಮಾಡಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದ ವಿವಾದಿತ ಬಿಲ್ಲಲ್ಲಿ ಏನಿದೆ ಅಂತ ಹೇಳಿದರೆ, ಅಂದಿನಿಂದ ಇಂದಿನ ತನಕ ನೂರಾರು ವರ್ಷಗಳ ಚರಿತ್ರೆಯನ್ನು ಅವಲೋಕನ ಮಾಡಿದರೆ ಅದರಲ್ಲಿ ಮೌಖಿಕವಾದ ವಕ್ಫನ್ನು ವಕ್ಫ್ ಅಂತ ಅಂಗೀಕಾರ ಮಾಡುವಂತಿಲ್ಲ, ವಕ್ಫ್ ಬೈ ಯೂಸರನ್ನ ವಕ್ಫ್ ಅಂತ ಅಂಗೀಕಾರ ಮಾಡುವಂತಿಲ್ಲ. ಇಂತಹ ಅನೇಕ ವಿವಾದಿತ ಬಿಲ್ಲುಗಳನ್ನು, ಅಂಶಗಳನ್ನು ಆ ಕಾಯ್ದೆಯಲ್ಲಿ ಅವರು ಅಳವಡಿಸಿದ್ದಾರೆ.
ಕೆಸಿ ರೋಡ್ ಮಸೀದಿದ ಖತೀಬೆರು ಮುನೀರ್ ಸಕಾಫಿ ತನ್ನ ಪಾತೆರದ ಮೂಲಕ ಪ್ರತಿಭಟನಾ ಸಭೆಯನ್ನು ಉದಿಪನ ಮಲ್ತೇರು. ಸಂಯುಕ್ತ ನಾಗರಿಕ ವೇದಿಕೆದ ಅಧ್ಯಕ್ಷರು ಅಬ್ದುಲ್ ಸಲಾಂ ಉಚ್ಚಿಲ ಗುರ್ಕಾರ್ಮೆನು ವಹಿಸಿದ್ದೇರು. ಮೌಲಾನಾ ಮೊಹಮ್ಮದ್ ಅಲಿ ತುರ್ಕಳಿಕೆ, ಮುಸ್ತಾಕ್ ಹೆನ್ನಾಬೈಲ್, ಯಾಕೂಬ್ ಕಲ್ಲರ್ಪೆ, ಎಕೆ ಕುಕ್ಕಿಲ, ಸೈಫುಲ್ಲಾ ತಂಗಳ್ ಮಂಜೇಶ್ವರ, ನ್ಯಾಯವಾದಿ ಹನೀಫ್ ಹುದವಿ, ರಿಯಾಜ್ ಕಡಂಬು ಇಂಚಿತಿ ಪ್ರಮುಖರು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಾದ ಪಾತಿರೇರು. ಉಳ್ಳಾಲ ದರ್ಗಾ ಮಾಜಿ ಅಧ್ಯಕ್ಷರು ಜನಾಬ್ ಅಲ್ಹಾಜ್ ಅಬ್ದುಲ್ ರಶೀದ್, ಮಾಜಿ ಮೇಯರ್ ಕೆ ಅಶ್ರಫ್ ಇಂಚಿತಿ ಪ್ರಮುಖರು ಪ್ರತಿಭಟನೆಯಲ್ಲಿ ಪಾಲ್ಪಡೆದಿದ್ದರು. ಎಸ್ವೈಎಸ್ ಮುಖಂಡರು ಕೆಪಿ ಹುಸೇನ್ ಸಾದಿ ದುವಾ ನಡಪಾಯರು. ಸಂಯುಕ್ತ ನಾಗರಿಕ ವೇದಿಕೆದ ಪ್ರಧಾನ ಕಾರ್ಯದರ್ಶಿ ಸಲಾಂ ಉಚ್ಚಿಲ ಎತ್ಕೊಂಡಿರು. ನ್ಯಾಯವಾದಿ ಮುಜಫರ್ ಅಹಮದ್ ಪ್ರಾಸ್ತಾವಿಕವಾದ ವಿಷಯ ಮಂಡನೆ ಮಲ್ತೇರು.